ಕೃಷಿ ಅಂದ್ರೆ ಮಾರು ದೂರ ಓಡುವವರೇ ಹೆಚ್ಚು. ಇಂಥವರ ಮಧ್ಯೆ ಕೃಷಿ ಎಂಬ ಕಲೆಯನ್ನ ಹೋಲಿಸಿಕೊಂಡು ಇಲ್ಲೊಬ್ಬ ರೈತ ಯಶಸ್ಸು ಕಂಡಿದ್ದಾರೆ. ತುಮಕೂರು ಜಿಲ್ಲೆ ತಿಪಟೂರಿನ ಹಾವೇನಹಳ್ಳಿ ಗ್ರಾಮದ ರೈತ ಸಾವಯವ ಕೃಷಿಯನ್ನ ಮಾಡಿ ಹೆಚ್ಚಿನ ಲಾಭ ಗಳಿಸಿದ್ದಾರೆ. ಪಾಲಾಕ್ಷ ಎಂಬ ರೈತ ತನಗಿರುವ 4 ಎಕರೆ ಜಮೀನನ್ನ ವ್ಯವಸ್ಥಿತವಾಗಿ ವಿಂಗಡಿಸಿ ಸಾವಯವ ಕೃಷಿಯನ್ನ ಆರಂಭಿಸಿ ಅದರಲ್ಲಿ ಯಶಸ್ಸು ಕಂಡಿದ್ದಾರೆ. ಕೃತಕ ಗೊಬ್ಬರಗಳನ್ನು ಸ್ವತಃ ತಾವೇ ತಯಾರಿಸಿ ತೋಟಗಾರಿಕಾ ಬೆಳೆಗಳಾದಂಥ ಅಡಿಕೆ, ತೆಂಗು, ಕಾಫಿ, ಡ್ರ್ಯಾಗನ್ ಫ್ರೂಟ್, ಸೇಬು, ಲವಂಗ, ಅಂಜೂರ, ಏಲಕ್ಕಿ ಮುಂತಾದ ತೋಟಗಾರಿಕಾ ಬೆಳೆಗಳನ್ನು ಬೆಳೆದು ಯಶಸ್ವಿಯಾಗಿದ್ದಾರೆ. ಅಲ್ಲದೆ ತಿಪಟೂರು ನಗರದಲ್ಲಿ ಪ್ರತಿ ಭಾನುವಾರ ಕೃಷಿ ಸಂತೆಯನ್ನ ಮಾಡಿ ಜನರ ಆರೋಗ್ಯದ ದೃಷ್ಟಿಯಿಂದ ಸಾವಯವ ಕೃಷಿಯಲ್ಲಿ ಬೆಳೆದ ತರಕಾರಿ, ಸೊಪ್ಪು, ಹಣ್ಣುಗಳನ್ನು ಮತ್ತು ಔಷಧೀಯ ಸಸ್ಯಗಳನ್ನು ಕಡಿಮೆ ದರದಲ್ಲಿ ಮಾರಾಟ ಮಾಡಿ ಹೆಚ್ಚಿನ ಲಾಭ ಗಳಿಸುತ್ತಿದ್ದಾರೆ.
ಇವತ್ತಿನ ಈ ಕೃಷಿ ಒಳಗೆ ಜನಗಳು ಏನು ನೋಡಿ ತಿಳ್ಕೊಂಡು ಮಾಡಲಿ ಅನ್ನೋ ಉದ್ದೇಶದ ಜೊತೆಗೆ ನಮಗೆ ಏನಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಉದ್ಯೋಗ ಸಿಗುತ್ತೆ, ಉಲ್ಲಾಸ ಸಿಗುತ್ತೆ, ಉತ್ತೇಜನ ಸಿಗುತ್ತೆ. ಇದ್ರ ಜೊತೆಗೆ ಏನಾಗುತ್ತೆ, ನಮ್ಗೆ ಉದ್ಯೋಗ ಸಿಕ್ದಂಗೂ ಆಗುತ್ತೆ, ಇನ್ನೊಬ್ರಿಗೆ ಉತ್ತೇಜನ ಆದಂಗೆ ಆಗುತ್ತೆ, ಮತ್ತು ಮನಸ್ಸಿಗೆ ಉಲ್ಲಾಸ ಸಿಗುತ್ತೆ. ಅಂದರೆ ಒಳ್ಳೆ ಗಾಳಿ ಸಿಗುತ್ತೆ ನಮಗೆ ತೋಟದಲ್ಲಿ. ಟೌನಲ್ಲಿ ಸೀತಾರಾಮಯ್ಯ ಚೌಟ್ರಿ ಎದುರಿಗೆ ನಾವು ಸಂತೆ ಮಾಡ್ತಾಯಿದ್ದೀವಿ. ಪ್ರತಿ ಭಾನುವಾರ ಬೆಳಗ್ಗೆ 8ರಿಂದ 12 ಗಂಟೆವರೆಗೂ ನಡೆಯುತ್ತೆ. ಪ್ರತಿಯೊಂದು ಈಗ ಸಿರಿಧಾನ್ಯ ಇರ್ಬೋದು, ಹಾಲು ಮೊಸರು ಇರ್ಬೋದು, ತರಕಾರಿ ಇರ್ಬೋದು, ಹಣ್ಣು ಹಂಪ್ಲು ಇರ್ಬೋದು, ಪ್ರತಿಯೊಂದು ಸಿಗುತ್ತೆ. ಬಂದು ರೈತರು ತಾವೇ ಬೆಳೆದು ಸಂಘದ ಸದಸ್ಯನಾಗಿ ಅದನ್ನು ಅಳವಡಿಸ್ಕೊಂಡು ಅವನೇ ಬಂದು ನೇರವಾಗಿ ಮಾರಾಟ ಮಾಡ್ಬೋದು. ಅದರಿಂದ ಏನಾಗುತ್ತೆ?